ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಹನುಮೇಶ್. ಸ್ನೇಹಿತರೆ, ಇವತ್ತಿನ ವಿಡಿಯೋದ ಮುಖಾಂತರ ನಿಮಗೆ ಇ ಪಿ ಎಫ್ಗೆ ಸಂಬಂಧಿಸಿದ ಅತಿ ದೊಡ್ಡ ಮಾಹಿತಿಯನ್ನು ನಾನು ಈ ವಿಡಿಯೋದ ಮುಖಾಂತರ ನಿಮಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಎಸ್ ಸ್ನೇಹಿತರೆ, ನೀವೇನಾದರೂ ಇ ಪಿ ಎಫ್ ಸದಸ್ಯರುಗಳಾಗಿದ್ರೆ, ನಿಮ್ದೇನಾದರೂ ಇ ಪಿ ಎಫ್ ಕಡಿತವಾಗ್ತಿದ್ರೆ ದಯವಿಟ್ಟು ಈ ವಿಡಿಯೋನ ಮಾತ್ರ ಎಂಡ್ ತನಕ ನೋಡಿ ಸ್ನೇಹಿತರೆ. ಯಾಕೆ ನಾ ಈ ಮಾತು ಹೇಳ್ತೀನಿ ಅಂದ್ರೆ ಸ್ನೇಹಿತರೆ, ಇ ಪಿ ಎಫ್ಗೆ ಸಂಬಂಧಿಸಿದಂತೆ, ಓಕೆ, ಇ ಪಿ ಎಫ್ಗೆ ಸಂಬಂಧಿಸಿದಂತೆ ನೀವು ಮುಂದೆ ಅಂದ್ರೆ ನೀವು ಕೆಲಸ ಬಿಟ್ಟಂತ ಸಂದರ್ಭದಲ್ಲಿ ಇ ಪಿ ಎಫ್ ನ ಏನಾದರೂ ಕ್ಲೈಮ್ ಮಾಡ್ತಿರಲ್ವಾ, ಇ ಪಿ ಎಫ್ ಕ್ಲೈಮ್ ಮಾಡಿದಂತ ಸಂದರ್ಭದಲ್ಲಿ ಈ ಸಮಸ್ಯೆ ನಿಮಗೂ ಕೂಡ ಬರಬಹುದು. ಓಕೆ, ನಾನು ತಿಳಿಸ್ತಕ್ಕಂಥ ಈ ಮಾಹಿತಿಯನ್ನ ನೀವು ನೋಡಿದ್ದಾದ್ರೆ, ನಾನು ಇವಾಗ ತಿಳಿಸ್ತಿದ್ದೀನಲ್ಲ ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಯೂಸ್ ಆಗುತ್ತೆ ಸ್ನೇಹಿತರೆ. ಎಸ್ ಸ್ನೇಹಿತರೆ, ಇ ಪಿ ಎಫ್ ನೀವೇನಾದರೂ ಇ ಪಿ ಎಫ್ಗೆ ಸಂಬಂಧ ಸಂಬಂಧಿಸಿದಂತೆ ಬೇರೆ ಬೇರೆ ಅಂದ್ರೆ ಒಂದಕ್ಕಿಂತ ಹೆಚ್ಚು ಬೇರೆ ಬೇರೆ ಕಾಂಟ್ರಾಕ್ಟ್ ಹತ್ರ ನೀವು ಕೆಲಸ ಮಾಡಿದಂತ ಸಂದರ್ಭ ಏನಾದರೂ ಇದ್ರೆ ಸ್ನೇಹಿತರೆ, ದಯವಿಟ್ಟು ಈ ವಿಡಿಯೋನ ಕೊನೆ ತನಕ ನೋಡಿ ಸ್ನೇಹಿತರೆ. ಇ ಪಿ ಎಫ್ಗೆ ಸಂಬಂಧಿಸಿದಂತೆ ನೀವೇನಾದ್ರೂ ಕ್ಲೈಮ್ ಮಾಡಿದಂತ ಸಂದರ್ಭ ಬರ್ಬೋದು. ಮತ್ತೆ ನೀವೇನಾದ್ರೂ ಈ ಹಿಂದೆ ಕ್ಲೈಮ್ ಮಾಡಿದ್ರು ಕೂಡ ನೀವು ನನ್ನ ಈ ವಿಡಿಯೋನ ನೋಡಿದ್ರೆ ನಿಮ್ಗೆ ಆ ಮಾಹಿತಿ ಸಿಗುತ್ತೆ. ಈ ಹಿಂದೆ ನೀವೇನಾದ್ರೂ ಇ ಪಿ ಎಫ್ ಕ್ಲೈಮ್ ಮಾಡಿದ್ದೀನಿ ಬಿಡಿ, ನಂದೇನ್ ಸಂಬಂಧ ಇಲ್ಲ, ನನಗೇನು ಅವಶ್ಯಕತೆ ಇಲ್ಲ ಅಂತ ನೀವು ದಯವಿಟ್ಟು ಈ ವಿಡಿಯೋನ ನೋಡೋದು ಮಾತ್ರ ಮರಿಬೇಡಿ. ಈ ವಿಡಿಯೋ ನೋಡಿದಂತ ಸಂದರ್ಭದಲ್ಲಿ ನಿಮ್ಗೆ ಆಗ್ತಕ್ಕಂತ ತೊಂದರೆ ಮತ್ತೆ ನಿಮಗೂ ಕೂಡ ಈ ತೊಂದರೆ ಆಗಿರ್ಬೋದು ಸ್ನೇಹಿತರೆ. ಓಕೆ, ನೀವೇನಾದ್ರೂ ಇ ಪಿ ಎಫ್ ಕ್ಲೈಮ್ ಮಾಡಿದ್ರು ಕೂಡ ಈ ಸಮಸ್ಯೆ ನಿಮ್ಮಲ್ಲೂ ಕೂಡ ಆಗಿರ್ಬೋದು ಸ್ನೇಹಿತರೆ. ಒಂದೇ ಮೆಂಬರ್ I D ಹೊಂದಿರ್ಬೋದು, ಇಲ್ಲ ಒಂದಕ್ಕಿಂತ ಹೆಚ್ಚಿನ ಮೆಂಬರ್ I ಡಿಯನ್ನ ನೀವು ಹೊಂದಿದಂತ ಸಂದರ್ಭ ಇದ್ದು ನೀವು E P F form nineteen ಅಥವಾ ಫಾರ್ಮ್ ಟೆನ್ ಸಿಗೆ ಸಂಬಂಧಪಟ್ಟಂತೆ ನೀವು ಕ್ಲೈಮ್ ಗಳನ್ನ ತೆಗೆದುಕೊಂಡಿರ್ಬೋದು, ಮುಂದೆ ತೆಗೆದುಕೊಳ್ಬಹುದು. ಇಂಥ ಸಂದರ್ಭದಲ್ಲಿ ಈ ವಿಡಿಯೋನ ನೀವು ಕೊನೆ ತನಕ ನೋಡಿದ್ರೆ ಇ ಪಿ ಎಫ್ ಅಲ್ಲಿ ಈ ತರ ಕೂಡ ನಮ್ಗೆ ಪ್ರಾಬ್ಲಮ್ ಆಗ್ಬಹುದು ಎಂಬ ಮಾಹಿತಿ ನಿಮ್ಗೆ ಸಿಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಇ ಪಿ ಎಫ್ ಗೆ ಸಂಬಂಧಿಸಿದಂತೆ ನೀವೇನಾದ್ರೂ ಸಮಸ್ಯೆಗಳನ್ನ ಎದುರಿಸಬಹುದು ಎಂಬ ಉದ್ದೇಶಕ್ಕೋಸ್ಕರ ನಾನು ಈ ವಿಡಿಯೋ ಈ ವಿಡಿಯೋನ ನಮ್ಮ ಕನ್ನಡಿಗರಿಗೆ, ಓಕೆ, ನಮ್ಮ ಕನ್ನಡಿಗರಿಗೆ ಅರ್ಥ ಮಾಡಿಸುವ ಉದ್ದೇಶದಿಂದ ನಾನು ಈ ವಿಡಿಯೋನ ಕ್ರಿಯೇಟ್ ಮಾಡ್ತೀನಿ ಸ್ನೇಹಿತರೆ. ಸ್ನೇಹಿತರೆ, ನೀವೇನಾದ್ರೂ ನನ್ನ ಚಾನಲ್ ಹೊಸದಾಗಿ ನೋಡ್ತಿದ್ದು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಓಕೆ, ಇ ಪಿ ಎಫ್ಗೆ ಸಂಬಂಧಿಸಿದ ಪ್ರತಿಯೊಂದು ಮಾಹಿತಿಯನ್ನ ನಮ್ಮ ಕನ್ನಡಿಗ ಕಾರ್ಮಿಕರಿಗೆ ಸಹಾಯವಾಗ್ಲಿ, ನನ್ನ ತಿಳಿಸ್ತಕ್ಕಂಥ ವಿಡಿಯೋ ಅವರಿಗೆ ಹೆಲ್ಪ್ ಆಗಲಿ ಅನ್ನೋ ಉದ್ದೇಶದಿಂದ ನಾನು ಈ ಚಾನಲ್ನ ಕ್ರಿಯೇಟ್ ಮಾಡಿದ್ದೀನಿ. ಮತ್ತೆ ನನ್ನ ಕನ್ನಡಿಗರಿಗೆ, ಓಕೆ, ನನ್ನ ಕನ್ನಡಿಗ ಕಾರ್ಮಿಕರಿಗೆ ಹೆಲ್ಪ್ ಆಗುವ ಉದ್ದೇಶದಿಂದ ನಾನು ಪ್ರತಿ ಕ್ಷಣ ಪ್ರತಿದಿನ ನಾನು ಕೆಲಸ ಮಾಡೋಕ್ಕೆ ಪ್ರತಿ ಪ್ರಯತ್ನಿಸುತ್ತಿರ್ತೇನೆ ಸ್ನೇಹಿತರೆ. ನಿಮಗೆ ನನ್ನ ಕಡೆಯಿಂದ ಎಷ್ಟು ಸಾಧ್ಯನೋ ಅಷ್ಟು ನನ್ನ ಕಡೆಯಿಂದ ಪ್ರಯತ್ನದೊಂದಿಗೆ ನಾನು ನಿಮಗೆ ಸಹಾಯ ಮಾಡೋಕೆ ಎನಿ ಟೈಮ್ ಸಿದ್ಧನಿರ್ತೀನಿ ಸ್ನೇಹಿತರೆ. ಅದಕ್ಕೋಸ್ಕರ ನಾನು ನಿಮ್ಮ ಸಲುವಾಗಿ ಮಾಡಿರ್ತಕ್ಕಂಥ ಈ ಚಾನಲ್ ಏನಿದೆಲ್ಲ ಸ್ನೇಹಿತರೆ, ನೀವೇನಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಮತ್ತೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ಹಾಗೆ ನನ್ನ ಚಾನಲ್ ಏನಾದರೂ ಇದು ನನ್ನ ವಿಡಿಯೋ ಏನಾದರೂ ಲೈಕ್ ಆಗಿದ್ರೆ ದಯವಿಟ್ಟು ಲೈಕ್ ಬಟನ್ ಇದೆಯಲ್ಲ, ಲೈಕ್ ಬಟನ್ ಒಂದು ಸೆಕೆಂಡ್ ಒಳಗೆ ನೀವು ಕ್ಲಿಕ್ ಮಾಡ್ಬೋದು ಸ್ನೇಹಿತರೆ. ಯಾಕಂದ್ರೆ ಈ ನೀವೇ ಕೊಡ್ತಕ್ಕಂಥ ಈ ಲೈಕ್ ಏನಿದೆಯಲ್ಲ ಸ್ನೇಹಿತರೆ, ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಅತಿ ಉತ್ತಮವಾದ ಮಾಹಿತಿಗಳನ್ನು ತಿಳಿಸೋಕ್ಕೆ ನನಗೆ ಸಂತೋಷ ಇರುತ್ತೆ ಸ್ನೇಹಿತರೆ. ಓಕೆ, ನೀವು ಕೊಡ್ತಕ್ಕಂಥ ಲೈಕ್ ಏನಿದೆಯಲ್ಲ ಅದು ನನಗೆ ಬಹಳ ಮೋಟಿವೇಶನ್ ತರ ಕೆಲಸ ಮಾಡ್ತದೆ. ಅದಕ್ಕೋಸ್ಕರ ದಯವಿಟ್ಟು ಲೈಕ್ ಮಾಡಿ. ಮತ್ತೆ ಇದೇ ತರ ನಿಮ್ಗೆ ಏನಾದರೂ ಸಮಸ್ಯೆಗಳು ಎದುರಾದಲ್ಲಿ, ಅಂದ್ರೆ ಇ ಪಿ ಎಫ್ಗೆ ಸಂಬಂಧಿಸಿದ ಯಾವುದೇ ಸಮಸ್ಯೆಗಳು ಎದುರಾದಲ್ಲಿ ನನಗೆ ಕಾಮೆಂಟ್ ಸೆಕ್ಷನ್ ನಲ್ಲಿ ನೀವು ತಿಳಿಸಿದ್ರೆ ಓಕೆ, ಆ ಮಾಹಿತಿಯನ್ನ ನಾನು ನಿಮ್ಮೊಂದಿಗೆ ಹಂಚಿಕೊಳ್ತೀನಿ ಸ್ನೇಹಿತರೆ. ಅದಕ್ಕೋಸ್ಕರ ನಿಮ್ಗೆ ಏನಾದರೂ ಇ ಪಿ ಎಫ್ಗೆ ಸಂಬಂಧಿಸಿದ ಮಾಹಿತಿ ಏನಾದರೂ ಲಭ್ಯವಾಗ್ತಿಲ್ಲ, ನಿಮ್ಗೆ ಗೊತ್ತಾಗ್ತಿಲ್ಲ, ದಯವಿಟ್ಟು ಕಾಮೆಂಟ್ ಕೂಡ ಮಾಡಿದ್ರೆ ನನ್ನ ಕಡೆಯಿಂದ ಎಷ್ಟು ಸಾಧ್ಯನೋ ಅಷ್ಟು ಬೇಗ ಬೇಗ ನಾನು ನಿಮ್ಗೆ ಉತ್ತರಿಸೋಕೆ ಪ್ರಯತ್ನಿಸ್ತೇನೆ ಸ್ನೇಹಿತರೆ. ಸ್ನೇಹಿತರೆ ಅರ್ಥ ಆಯ್ತಾ? ಇ ಪಿ ಎಫ್ಗೆ ಸಂಬಂಧಿಸಿದ ಕೆಲವೊಂದು ಅತಿ ದೊಡ್ಡ ಸಮಸ್ಯೆಗಳು ನಿಮಗೂ ಕೂಡ ಎದುರಾಗ್ಬೋದು. ಅದಕ್ಕೋಸ್ಕರ ಈ ವಿಡಿಯೋನ ಕೊನೆ ತನಕ ನೋಡಿ. ಬನ್ನಿ ಸ್ನೇಹಿತರೆ, ಈ ವಿಡಿಯೋದ ಬಗ್ಗೆ ನಾನು ಇವಾಗ ಅಂದ್ರೆ ಪ್ರಾಕ್ಟಿಕಲ್ ಆಗಿ ಓಕೆ ನಿಮಗೆ ಮುಂದೆ ಆಗ್ಬೋದಾದ ಮತ್ತೆ ಈ ಹಿಂದೆ ಆಗಿರುವ ಸಮಸ್ಯೆ ಬಗ್ಗೆ ನಾನು ಮಾಹಿತಿಯನ್ನು ನೀಡ್ತಿದ್ದೀನಿ ಸ್ನೇಹಿತರೆ. Okay, E P F claim ಮಾಡಿದ್ರು ಕೂಡ ಈ ಸಮಸ್ಯೆ ನಿಮಗೂ ಕೂಡ ಎದುರಾಗಿರ್ಬೋದು. ಈ ವಿಡಿಯೋ ನೋಡಿದ್ರೆ ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಅರ್ಥ ಆಗುತ್ತೆ ಸ್ನೇಹಿತರೆ. ಓ, ಇ ಪಿ ಎಫ್ ಕ್ಲೈಮ್ ಮಾಡುವಂತ ಸಂದರ್ಭದಲ್ಲಿ ಈ ತರ ಕೂಡ ಸಮಸ್ಯೆ ಆಗುತ್ತಪ್ಪ, ನಮಗೆ ಗೊತ್ತೇ ಇದ್ದಿಲ್ಲ ನೋಡಿ, ಎಷ್ಟೊಂದು ನಾವು ಕಳ್ಕೊಂಡ್ಬಿಡ್ತಿದ್ವಿ, ಎಷ್ಟೊಂದು ನಮ್ದು ಲಾಸ್ ಆಗ್ಬಿಡ್ತಿತ್ತಲ್ವಾ, ಇದನ್ನ ನಾವು ಹನುಮೇಶ್ ಸರ್ ತಿಳಿಸಿದಂತ ಸಂದರ್ಭ ನಮಗೆ ಖುಷಿ ಆಗಿತ್ತು ಅನ್ನೋ ವ್ಯಕ್ತಿಗಳು ಏನಾದ್ರು ದಯವಿಟ್ಟು ನನಗೆ ಕಾಮೆಂಟ್ ಮಾಡಿ ಮತ್ತೆ ಲೈಕ್ ಮಾಡಿ. ನಾ ತಿಳಿಸ್ತಕ್ಕಂಥ ಮಾಹಿತಿ ಈಗ ಏನಿದೆಯಲ್ಲ ಈ ವಿಡಿಯೋದಲ್ಲಿ ನಾನು ತಿಳಿಸ್ತಕ್ಕಂಥ ಈ ಮಾಹಿತಿ ಏನೆಲ್ಲ ಬಹಳ ಅತ್ಯುತ್ತಮವಾದ ಮಾಹಿತಿಯಾಗಿದೆ ಸ್ನೇಹಿತರೆ. ಬನ್ನಿ, ಟೈಮ್ ವೇಸ್ಟ್ ಮಾಡೋದು ಬೇಡ. ಪ್ರತಿಯೊಂದು ಮಾಹಿತಿಯನ್ನ ನಾನು ನಮ್ಮ ಕನ್ನಡಿಗರಿಗೆ ಪ್ರಾಕ್ಟಿಕಲ್ ವಿಡಿಯೋ ಮುಖಾಂತರ ನಾನು ತಿಳಿಸ್ಕೊಡಕ್ಕೆ ಯಾವತ್ತ ಪ್ರತಿ ಕ್ಷಣ ನಾನು ನಿಮ್ಗೆ ಯಾವುದೇ ಒಂದು ವಿಡಿಯೋ ಮಾಡಿದಂಥ ಸಂದರ್ಭದಲ್ಲಿ ನಾನು ಪ್ರಾಕ್ಟಿಕಲ್ ಆಗಿಯೇ ವಿಡಿಯೋಗಳನ್ನ ಕ್ರಿಯೇಟ್ ಮಾಡ್ತೀನಿ ಸ್ನೇಹಿತರೆ. ಅದಕ್ಕೋಸ್ಕರ ಇವಾಗ ಟೈಮ್ ವೇಸ್ಟ್ ಮಾಡೋದು ಬೇಡ. ಈ ವಿಡಿಯೋದ ಮುಖಾಂತರ ನಿಮಗೆ ಪ್ರಾಕ್ಟಿಕಲ್ ಆಗಿ ನಿಮ್ಗೆ ಆಗ್ಬೋದಂತ ತೊಂದರೆಯನ್ನ ನಾನು ಈ ವಿಡಿಯೋದ ಮೂಲಕ ನಿಮ್ಮೊಂದಿಗೆ ಹಂಚಿಕೊಳ್ತೀನಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಪ್ರಾಕ್ಟಿಕಲ್ ಆಗಿ ಓಕೆ ನಾನು ತಿಳಿಸ್ತಕ್ಕಂಥ ಈ ಮಾಹಿತಿ ಏನಿದೆಲ್ಲ ಸ್ನೇಹಿತರೆ, ಅದು ಪ್ರಾಕ್ಟಿಕಲ್ ಆಗಿ ನಾನು ನಿಮ್ಗೆ ಅರ್ಥ ಮಾಡಿಸ್ತೀನಿ ಸ್ನೇಹಿತರೆ. ಓಕೆ, ನೀವೇನಾದರೂ ಅದೇ ಕ್ಲೈಮ್ ಮಾಡಿದ್ರೆ ಇ ಪಿ ಎಫ್ಗೆ ಸಂಬಂಧಿಸಿದಂತೆ ನೀವು ಕ್ಲೈಮ್ ಮಾಡಿದ್ದು ನಿಮಗೆ ಈ ಥರ ಕೂಡ ಪ್ರಾಬ್ಲಮ್ ಆಗಿರ್ಬೋದು ಎಂಬ ಮಾಹಿತಿಯನ್ನು ತಿಳಿಸ್ತಿದ್ನಲ್ಲ, ಇದನ್ನ ಪ್ರಾಕ್ಟಿಕಲ್ ಆಗಿ ನಾನು ನಿಮಗೆ ಮಾಹಿತಿಯನ್ನ ತಿಳಿಸ್ತಿದ್ದೀನಿ ಸ್ನೇಹಿತರೆ. ಸ್ನೇಹಿತರೆ ನೋಡಿ, ಇಲ್ಲಿ ನಾನು ಏನು ಮಾಡಿದ್ದೀನಿ ಅಂದ್ರೆ ಸ್ನೇಹಿತರೆ, ಇ ಪಿ ಎಫ್ ಪಾಸ್ಬುಕ್ ಏನಿದೆಲ್ಲ ಸ್ನೇಹಿತರೆ, E P F passbook page ಏನಿದೆಲ್ಲ ಸ್ನೇಹಿತರೆ, ಅದನ್ನ ನಾನು ನಿಮಗೆ ಓಪನ್ ಮಾಡಿ ತೋರಿಸ್ತಿದ್ದೀನಿ ಸ್ನೇಹಿತರೆ. ಓಕೆ, ಆಲ್ರೆಡಿ ನಾನು ಲಾಗಿನ್ ಮತ್ತೆ ಕ್ಯಾಪ್ಸ್ ಕೋಡ್ ಎಲ್ಲ ಹಾಕಿ ನಾನು ಇವಾಗ ಲಾಗಿನ್ ಆಲ್ರೆಡಿ ಲಾಗಿನ್ ಮಾಡಿದ್ದೀನಿ. ಟೈಮ್ ವೇಸ್ಟ್ ಮಾಡೋದು ಬೇಡ ಅನ್ನೋ ಉದ್ದೇಶದಿಂದ ಆಲ್ರೆಡಿ ನಾನು ಲಾಗಿನ್ ಮಾಡಿದ್ದೀನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇಲ್ಲಿ total member I D wise, okay, member wise balance ಏನಂತ ಕಾಣ್ತಿಲ್ಲ ಕಾಣ್ತಿಲ್ಲ ಸ್ನೇಹಿತರೆ. ಇಲ್ಲಿ ಟೋಟಲ್ ಮೆಂಬರ್ I ಡಿಗಳಿಂದ ಸ್ನೇಹಿತರೆ ತ್ರೀ ಇದಾವೆ, ಅಂದ್ರೆ ಮೂರು ಮೆಂಬರ್ ಅಂದ್ರೆ ಮೂರು ಕಾಂಟ್ರಾಕ್ಟರ್ ಹತ್ರ ಕೆಲಸ ಮಾಡಲಾಗಿದೆ. ಓಕೆ, ಈ ಇ ಪಿ ಎಫ್ಗೆ ಸಂಬಂಧಿಸಿದ ಸದಸ್ಯ ಏನಿದೆ ಸ್ನೇಹಿತರೆ, ಮೂರು ಕಾಂಟ್ರಾಕ್ಟರ್ ಹತ್ರ ಕಾರ್ಯವನ್ನ ನಿರ್ವಹಿಸಿದ್ದೀನಿ ಸ್ನೇಹಿತರೆ. ಓಕೆ ಅದಾದ ನಂತರ ನೋಡಿ, ನಾನಿವಾಗ ಇ ಪಿ ಎಫ್ ಕ್ಲೈಮ್ಗೆ ಸಂಬಂಧಿಸಿದಂತೆ ನಾನು ಮಾಹಿತಿ ನೀಡ್ತಿದ್ದೆ ಅಂತ ಹೇಳಿದ್ದೀನಿ ಸ್ನೇಹಿತರೆ. ಅದಕ್ಕೋಸ್ಕರ ನಾನು ಅದನ್ನ ಕ್ಲಿಯರ್ ಆಗಿ ನಿಮ್ಗೆ ಹೇಳ್ತಿದ್ದೀನಿ ಸ್ನೇಹಿತರೆ. ಅದಕ್ಕೋಸ್ಕರ ನೀವು ವಿಡಿಯೋನ ಸ್ಕಿಪ್ ಮಾಡಬೇಡಿ. ವಿಡಿಯೋನ ಸ್ಕಿಪ್ ಮಾಡಿದ್ದಾದ್ರೆ ನಿಮಗೆ ಈ ಮಾಹಿತಿ ಮತ್ತೆ ಅರ್ಥ ಆಗಲ್ಲ ಸ್ನೇಹಿತರೆ. ಅದಕ್ಕೋಸ್ಕರ ನೀವು ವಿಡಿಯೋನ ಸ್ಕಿಪ್ ಮಾಡಬೇಡಿ. ನೀಟಾಗಿ ನಾನು ಹೇಳ್ತೀನಿ, ಒಂದೊಂದು ಪಾಯಿಂಟ್ ಕೂಡ ಬಿಡ್ಲಾರ್ದ ನಿಮಗೆ ತಿಳಿಸ್ತೀನಿ. ಅದಕ್ಕೋಸ್ಕರ ಕ್ವಿಟ್ ಮಾಡಬೇಡಿ. ಓಕೆ, ನೋಡಿ, ಈ ಕಾಂಟ್ರಾಕ್ಟರ್ ಏನಿದ್ರಲ್ಲ, ಮೂರು ಈ ಇ ಪಿ ಎಫ್ ಸದಸ್ಯ ಏನಿದ್ರಲ್ಲ ಸ್ನೇಹಿತರೆ, ಮೂರು ಕಾಂಟ್ರಾಕ್ಟರ್ ಹತ್ರ ಕೆಲಸವನ್ನ ಮಾಡಿದಾನೆ ಸ್ನೇಹಿತರೆ. ಓಕೆ, ಈ ಮೂರು ಕಾಂಟ್ರಾಕ್ಟರ್ ಹತ್ರ ಕೆಲಸ ಮಾಡಿದಂತ ಸಂದರ್ಭ ಏನಿದೆಲ್ಲ ಸ್ನೇಹಿತರೆ, ಅಲ್ಲಿ ನಾನು ಇವಾಗ ಪಾಸ್ಬುಕ್ ಓಪನ್ ಮಾಡ್ತೀನಿ ಸ್ನೇಹಿತರೆ. ಓಕೆ, ಈ ಮೂರು ಕಾಂಟ್ರಾಕ್ಟರ್ ಹತ್ರ ಕೆಲಸ ಮಾಡಿದಂತ ಈ ಸದಸ್ಯ ಏನಿದೆಲ್ಲ, ಒಂದು ಟೋಟಲ್ ಮೊತ್ತ ಅಮೌಂಟ್ ಎಷ್ಟಿದೆ ಅನ್ನೋದು ನಾನು ಮೊದಲು ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಓಕೆ, ನೋಡಿ, ಇಲ್ಲಿ ಪಾಸ್ಬುಕ್ ಮೇಲೆ ನಾನು ಇವಾಗ ಕ್ಲಿಕ್ ಮಾಡ್ತಿದ್ದೀನಿ ಸ್ನೇಹಿತರೆ. ಮೊದಲಿನ select member I D. Okay, ಈ ಇಲ್ಲಿ ಮೆಂಬರ್ I D already ಇದೆ ಸ್ನೇಹಿತರೆ. ಓಕೆ, ಈ ಮೆಂಬರ್ I D ಒಳಗಡೆ okay E P F pension ಅಮೌಂಟ್ಗೆ P P F form ten C ಏನ್ ಕ್ಲೈಮ್ ಮಾಡ್ತಿಲ್ಲ, ಪೆನ್ಷನ್ ಅಮೌಂಟ್ ಏನಿದೆಲ್ಲ ಅದು ಎಷ್ಟಿದೆ ಅಂತ ನಾನು ನಿಮಗೆ ಫಸ್ಟ್ ಕ್ಲಿಯರ್ ಆಗಿ ತಿಳಿಸ್ಬಿಡ್ತೀನಿ ಸ್ನೇಹಿತರೆ. ಓಕೆ ಓಕೆ ನೋಡಿ, ಈ ಮೆಂಬರ್ I D ಒಳಗಡೆ ಬಂದು ನಾನು ಇವಾಗ ಏನ್ ಮೆಂಬರ್ I D ತಿಳಿಸಿನಲ್ಲ ಸ್ನೇಹಿತರೆ, ಪೆನ್ಷನ್ ಶೇರ್ ಏನಿದೆಲ್ಲ ಸ್ನೇಹಿತರೆ, ಇಲ್ಲಿ ಜೀರೋ ಇದೆ. Okay, E P F contribute ಮಾಡಲಾಗಿದೆ. ಓಕೆ, ಪೆನ್ಷನ್ಗೆ ಸಂಬಂಧಿಸಿದಂತೆ ಇಲ್ಲಿ E P F pension amount ಏನಿದೆಲ್ಲ ಕಾಂಟ್ರಿಬ್ಯೂಟ್ ಮಾಡಲಾಗಿಲ್ಲ, ಅದು ಜೀರೋ ಇದೆ, ಬಿಟ್ಬಿಡಿ. ಓಕೆ, ಇದು ಒಂದಾಯ್ತು. ಓಕೆ, ಅದಾದ ನಂತರ select member I D two, ಎರಡನೇ ಮೆಂಬರ್ I D ಏನಿದೆಲ್ಲ ಸ್ನೇಹಿತರೆ, ಅದನ್ನು ನಾನು ಇವಾಗ ಕ್ಲಿಕ್ ಮಾಡ್ತಾ ಇದ್ದೀನಿ. ಓಕೆ, ನೋಡಿ, ಇಲ್ಲಿ ಎರಡನೇ ಮೆಂಬರ್ I D click ಮಾಡಿದ ತಕ್ಷಣ ಇದರಲ್ಲಿ ಪೆನ್ಷನ್ ಅಮೌಂಟ್ ಎಷ್ಟಿದೆ? ಓಕೆ, ನೋಡಿ, ಇಲ್ಲಿ ನಿಮಗೆ ಕಾಣ್ತಿರ್ಬೋದು ಸ್ನೇಹಿತರೆ. ಓಕೆ, ಇಲ್ಲಿ ಮೆಂಬರ್ I D ಇದೆ. ನಾನು ಬ್ಲರ್ ಯಾಕೆ ಮಾಡಿದ್ದೀನಿ ಅಂದ್ರೆ ಸೇಫ್ಟಿ ಉದ್ದೇಶದಿಂದ. ಓಕೆ, ಯಾವುದೇ ರೀತಿಯ ಮೆಂಬರ್ಗೆ ಪ್ರಾಬ್ಲಮ್ ಆಗ್ಬಾರ್ದು ಇದರಿಂದ ಅಂತೇಳಿ ನಾನು ಇವಾಗ ಬ್ಲರ್ ಮಾಡಿದ್ದೀನಿ ಅಷ್ಟೇ. ಓಕೆ, ಅದು ಆ ಉದ್ದೇಶ ಬಿಟ್ಟರೆ ನಾನು ಮತ್ತೆ ಬೇರೆ ಉದ್ದೇಶ ಇಲ್ಲ, ಅದಕ್ಕೋಸ್ಕರ ಇಲ್ಲಿ ನಾನು ಬ್ಲರ್ ಮಾಡಿದ್ದೀನಿ. ಈ ಮೆಂಬರ್ I D ಒಳಗಡೆ ಇಲ್ಲಿ ಕಾಣ್ತಿಲ್ಲ, ಈ ಮೆಂಬರ್ I D ಒಳಗಡೆ ಪೆನ್ಷನ್ ಶೇರ್ ಅಂತ ಏನು ಕಾಣ್ತಾ ಇಲ್ಲ ಸ್ನೇಹಿತರೆ ಇಲ್ಲಿ. ಓಕೆ, ಪೆನ್ಷನ್ ಶೇರ್ ಅಂತ ಏನು ಕಾಣಿಸ್ತಾ ಇಲ್ಲ ಸ್ನೇಹಿತರೆ, ಇಲ್ಲಿ ನೋಡಿ ಹದಿನೇಳು ಸಾವಿರದ ತೊಂಬತ್ತಾರು ರೂಪಾಯಿಗಳಿದೆ. ಓಕೆ, ಎರಡನೇ ಮೆಂಬರ್ I ಡಿಯಲ್ಲಿ ಹದಿನೇಳು ಸಾವಿರದ ತೊಂಬತ್ತಾರು ರುಪೀಸ್ಗಳು ಪೆನ್ಷನ್ ಅಮೌಂಟ್ ಇದೆ. ಓಕೆ, ಈಗ ಒಂದು ಮೆಂಬರ್ I ಡಿಯಲ್ಲಿ ಜೀರೋ, ಈ ಸೆಕೆಂಡ್ ಮೆಂಬರ್ I ಡಿಯಲ್ಲಿ ಹದಿನೇಳು ಸಾವಿರ. ಓಕೆ, ಇದನ್ನ ನೀವು ನೆನಪಿನಾಗ ಇಟ್ಕೊಬೇಕು. ಓಕೆ, ನಾ ಹೇಳ್ತಕ್ಕಂಥ ಮಾಹಿತಿ ನಿಮಗೆ ಅರ್ಥ ಮಾಡ್ಬೇಕಂದ್ರೆ ಇದನ್ನ ನೆನಪಿನಾಗ ಇಟ್ಕೊಂಡ್ರಿ. ಫಸ್ಟ್ನೇ ಮೆಂಬರ್ I D ಒಳಗಡೆ zero amount, okay, pension amount, ಮತ್ತೆ ಈ ಮೆಂಬರ್ I D ಒಳಗಡೆ ಅಂದ್ರೆ ಇಲ್ಲಿ ಆಲ್ರೆಡಿ ಜೀರೋ ಜೀರೋ ಇದೆಯಲ್ಲ, ಎಂಪ್ಲಾಯರ್ ಮತ್ತೆ ಎಂಪ್ಲಾಯರ್ ಶೇರ್ ಏನಿದೆಲ್ಲ ಜೀರೋ ಆಗಿದೆ. ಅಂದ್ರೆ ಫಾರ್ಮ್ ನೈನ್ಟೀನ್ ಮುಖಾಂತರ ಅದನ್ನ ತೆಗೆದುಕೊಳ್ಳಲಾಗಿದೆ. ಫಾರ್ಮ್ ಟೆನ್ಸಿಗೆ ಸಂಬಂಧಿಸಿದಂತೆ ಆಗ್ತಕ್ಕಂಥ ಏನು ಪ್ರಾಬ್ಲಮ್ ಇದೆಯಲ್ಲ ಅದ್ರ ಬಗ್ಗೆ ಮಾಹಿತಿ ನೀಡುವ ಉದ್ದೇಶದಿಂದ ನಾನು ಇವಾಗ ಫಾರ್ಮ್ ಟೆನ್ ಸಿ ಬಗ್ಗೆ ಮಾಹಿತಿ ನೀಡುವ ಉದ್ದೇಶದಿಂದ ನನಗೆ ಫಾರ್ಮ್ ಟೆನ್ಸಿಗೆ ಸಂಬಂಧಿಸಿದ ಮೊತ್ತವನ್ನು ಮಾತ್ರ ನಿಮಗೆ ತಿಳಿಸ್ತಿದ್ದೀನಿ. ಓಕೆ, ಒಂದು ಮೆಂಬರ್ I ಡಿಯಲ್ಲಿ ಜೀರೋ ಇತ್ತು, ಈ ಮೆಂಬರ್ I ಡಿಯಲ್ಲಿ ಹದಿನೇಳು ಸಾವಿರದ ತೊಂಬತ್ತಾರು ರೂಪಾಯಿಗಳಿದೆ. ಮತ್ತೆ ಇನ್ನೊಂದು ಮೆಂಬರ್ I D ಇದೆಯಲ್ಲ, ಟೋಟಲ್ ಮೂರಿದ್ದು ಎರಡು ನೋಡಿದೆ, ಇನ್ನೊಂದು ಮೆಂಬರ್ I D ಇದೆ. ಓಕೆ, ಆ ಮೆಂಬರ್ I ಡಿಯಲ್ಲಿ ಕೂಡ ನಾನು ಫಾರ್ಮ್ ಪೆನ್ಷನ್ ಅಮೌಂಟ್ಗೆ ಸಂಬಂಧಿಸಿದಂತೆ ಅಮೌಂಟ್ ಎಷ್ಟಿದೆ ಅಂತ ನೋಡಿದ್ದೀನಿ ಸ್ನೇಹಿತರೆ. ಓಕೆ, ಇದು ಮೂರನೇ ಮೆಂಬರ್ I D. Okay, ಮೊದಲನೇದು ಜೀರೋ, ಆಮೇಲೆ ಎರಡನೇದು ಹದಿನೇಳು ಸಾವಿರದ ತೊಂಬತ್ತಾರು ರೂಪಾಯಿಗಳು. ಮೂರನೇ ಮೆಂಬರ್ I D ಬಂದ್ಬಿಟ್ಟು ಸ್ನೇಹಿತರೆ ಹನ್ನೊಂದು ಸಾವಿರದ ಏಳುನೂರ ಎಂಬತ್ತೆರಡು ರೂಪಾಯಿಗಳು. ಓಕೆ, ಎಷ್ಟಾಯ್ತು ಸ್ನೇಹಿತರೆ? ಸೆಕೆಂಡ್ ಅದು ಜೀರೋ ಇತ್ತು, ಅದು ಬಿಟ್ಬಿಡಿ.
ಸೆಕೆಂಡ್ ಮೆಂಬರ್ I D ಒಳಗಡೆ ಹದಿನೇಳು ಸಾವಿರದ ತೊಂಬತ್ತಾರು ಪ್ಲಸ್ ಹನ್ನೊಂದು ಸಾವಿರದ ಏಳ್ನೂರ ಎಂಬತ್ತೆರಡು ರೂಪಾಯಿಗಳು ಇತ್ತು. ಓಕೆ, ಹದಿನೇಳು ಪ್ಲಸ್ ಹನ್ನೊಂದು, ಓಕೆ, ಇವೆರಡು ಸೇರಿದಂತ ಸಂದರ್ಭದಾಗ ಸ್ನೇಹಿತರೆ ಇಪ್ಪತ್ತೆಂಟು ಸಾವಿರದ ಎಂಟುನೂರ ತೊಂಬತ್ತಾರು ರೂಪಾಯಿಗಳಾಗುತ್ತೆ ಸ್ನೇಹಿತರೆ. ಓಕೆ, ಇವೆರಡು ಮೆಂಬರ್ I ಡಿಗಳಿರ್ತಕ್ಕಂಥ ಅಮೌಂಟ್ ಎಷ್ಟಪ್ಪ? ಇಪ್ಪತ್ತೆಂಟು ಸಾವಿರದ ಎಂಟುನೂರ ನಲವತ್ತೆಂಟು ರೂಪಾಯಿಗಳು. ಓಕೆ, ನೋಡಿ ಸ್ನೇಹಿತರೆ, ಈ ಎರಡು ಪೆನ್ಷನ್ ಅಮೌಂಟ್ ಸೇರಿ ಇಪ್ಪತ್ತೆಂಟು ಸಾವಿರ ಏನ್ ಸಮಥಿಂಗ್ ಅಮೌಂಟ್ ಇತ್ತಲ್ಲ ಸ್ನೇಹಿತರೆ, ಈ ಮೊತ್ತವನ್ನ ಈ ಈ ಐ ಡಿಗೆ ಸಂಬಂಧಿಸಿದ ವ್ಯಕ್ತಿ ಅದನ್ನ ಕ್ಲೈಮ್ ಮಾಡಲಾಗಿದೆ. ಅದು ಎಷ್ಟು ಕ್ಲೈಮ್ ಆಗಿದೆ ಎಂಬ ಮಾಹಿತಿಯನ್ನು ಕೂಡ ನಾನಿಲ್ಲಿ ತಿಳಿಸ್ತಿದ್ದೀನಿ ಸ್ನೇಹಿತರೆ. ಓಕೆ, ಇಲ್ಲಿ ನಾನು ಕ್ಲೈಮ್ ಅಂತಂದು ಏನಿದಿಲ್ಲ, ಕ್ಲೈಮ್ಸ್ ಅಂತ ಏನಿದೆಯಲ್ಲ ಸ್ನೇಹಿತರೆ, ಆ ಕ್ಲೈಮ್ಸ್ ಮೇಲೆ ಕ್ಲಿಕ್ ಮಾಡ ಕ್ಲಿಕ್ ಮಾಡ್ತಾ ನಾನು ನಿಮಗೆ ಅದ್ರ ಬಗ್ಗೆ ಕೂಡ ಮಾಹಿತಿಯನ್ನ ತಿಳಿಸ್ತಿದ್ದೀನಿ ಸ್ನೇಹಿತರೆ. ಓಕೆ, ನೋಡಿ, ನಾನು ನಿಮಗೆ ಪ್ರತಿಯೊಂದು ಮಾಹಿತಿಯನ್ನ ಅರ್ಥ ಆಗೋ ಅನ್ನೋ ಉದ್ದೇಶದಿಂದ ಪ್ರಾಕ್ಟಿಕಲ್ ಆಗಿ ತೋರಿಸ್ತಿದ್ದೀನಿ. ದಯವಿಟ್ಟು ವಿಡಿಯೋ ಸ್ಕಿಪ್ ಮಾಡಬೇಡಿ, ಸ್ಕಿಪ್ ಮಾಡಿದ್ರೆ ನಿಮಗೆ ಅರ್ಥ ಆಗಲ್ಲ. ಓಕೆ, ನೋಡಿ, ಕ್ಲೈಮ್ಸ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಸ್ನೇಹಿತರೆ settled ಕ್ಲೈಮ್ಸ್ ಅಂತ ಏನಿದೆಯಲ್ಲ ಸ್ನೇಹಿತರೆ, ಅದ್ರ ಮೇಲೆ ಕ್ಲಿಕ್ ಮಾಡ್ತೀನಿ. ಈಗ ಆಲ್ರೆಡಿ ಕ್ಲೈಮ್ ಆದಂತ ಏನಿದೆಯಲ್ಲ ಈ ಮಾಹಿತಿ, ಇದ್ರ ಮೇಲೆ ನಾನು ಇವಾಗ ಕ್ಲಿಕ್ ಮಾಡ್ತಿದ್ದೀನಿ. ಓಕೆ, ಇದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನೋಡಿ ಸ್ನೇಹಿತರೆ, ಈ ಅಮೌಂಟ್ ಅಂದ್ರೆ ಪ್ರೀವಿಯಸ್ ಕಂಪ್ನಿಯಲ್ಲಿ ಇರೋ ಅಮೌಂಟ್ ಏನಿದೆಯಲ್ಲ ಸ್ನೇಹಿತರೆ, ಫಾರ್ಮ್ ಹದಿಮೂರರ ಮೂಲಕ ಅದನ್ನ ಟ್ರಾನ್ಸ್ಫರ್ ಮಾಡಲಾಗಿದೆ. ಓಕೆ, ದಿನಾಂಕ ಏಳು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ. ಓಕೆ, ಆಲ್ರೆಡಿ ಟ್ರಾನ್ಸ್ಫರ್ ಅಂದ್ರೆ ಪ್ರೀವಿಯಸ್ ಕಂಪನಿ ಎರಡು ಏನಿದಾವಲ್ಲ ಆ ಪ್ರೀವಿಯಸ್ ಕಂಪನಿಯ ಮೊತ್ತವನ್ನ ಪ್ರೆಸೆಂಟ್ ಕಂಪನಿಗೆ ಆಲ್ರೆಡಿ ಟ್ರಾನ್ಸ್ಫರ್ ಮಾಡಲಾಗಿದೆ. ಓಕೆ, ಈ ತರ ಮಾಡಿದಾಗ ಮಾತ್ರ ಇ ಪಿ ಎಫ್ ಗೆ ಸಂಬಂಧಪಟ್ಟ ಏನ್ ಟೆನ್ ಸಿ ಅಮೌಂಟ್ ಏನಿಲ್ಲ, ಫೈನಲ್ ಸೆಟಲ್ಮೆಂಟ್ ತಗೊಳ್ಳೋ ಸಂದರ್ಭದಲ್ಲಿ ಪ್ರತಿಯೊಂದೂ ಅಲ್ಲಿರ್ತಕ್ಕಂಥ ಅಮೌಂಟ್ ಒಂದೇ ಟೈಮ್ ಕ್ಲೈಮ್ ಆಗುತ್ತೆ. ಅದು ಟ್ರಾನ್ಸ್ಫರ್ ಕೂಡ ಆಗಿದೆ. ರೂಲ್ಸ್ ಪ್ರಕಾರ ಏನಿದೆಲ್ಲ ಫಾರ್ಮ್ ನೋಡಿ ಇಲ್ಲಿ ಹದಿಮೂರರ ಮೂಲಕ ಟ್ರಾನ್ಸ್ಫರ್ ಆಗಿದೆ ಹದಿನೇಳು ಏಳು ಎರಡ್ ಸಾವಿರದ ಇಪ್ಪತ್ತಕ್ಕೆ. ಓಕೆ, ಅದಾದ ನಂತರ ಸ್ನೇಹಿತರೆ, ಓಕೆ ನೋಡಿ ನಿಮಗೆ ತೋರಿಸ್ತಿದ್ದೀನಿ, ನಿಮಗೆ ಲೈವ್ ಆಗಿ ತೋರಿಸ್ತಿದ್ದೀನಿ ನೋಡಿ. ದಿನಾಂಕ ಒಂದು ಎಂಟು ಎರಡ್ ಸಾವಿರದ ಇಪ್ಪತ್ತು ಇಲ್ಲಿ ಕಾಣ್ತಿದೆಯಲ್ಲ ನೋಡಿ, ಒಂದು ಎಂಟು ಎರಡ್ ಸಾವಿರದ ಇಪ್ಪತ್ತಕ್ಕೆ ಏನಿದೆಲ್ಲ ಸ್ನೇಹಿತರೆ ಆಲ್ರೆಡಿ ಕ್ಲೈಮ್ ಆಗಿದೆ. ಓಕೆ, ಫಾರ್ಮ್ ನೈನ್ಟೀನ್ ಸಂಬಂಧಪಟ್ಟಂತೆ ಮೂವತ್ತೆರಡು ಸಾವಿರದ ಏಳ್ನೂರ ಇಪ್ಪತ್ತೊಂದಕ್ಕೆ ವ್ಯಕ್ತಿ ಏನಿದೆಲ್ಲ ಅದನ್ನ ಕ್ಲೈಮ್ ಮಾಡಿದಾನೆ. ಓಕೆ, ಅದಾದ ನಂತರ ಇನ್ನೊಂದು ಅದಾದ ನಂತರ ನೋಡಿ ಸ್ನೇಹಿತರೆ, ಇಲ್ಲಿ ನಾನು ಟೆನ್ ಸಿಗೆ ಸಂಬಂಧಿಸಿದಂತೆ ಎಂಟು ಏಳು ಎರಡ್ ಸಾವಿರದ ಇಪ್ಪತ್ತೇನು ಕಾಣ್ತಿದೆ ನೋಡಿ, ಇಲ್ಲಿ ಡೇಟ್ ಕಾಣ್ತಿದೆ ಎಂಟು ಏಳು ಎರಡ್ ಸಾವಿರದ ಇಪ್ಪತ್ತಂದ್ರೆ ಈ ನಾಲ್ಕು ವರ್ಷದ ಹಿಂದಿನ ವಿಡಿಯೋ ಇದು. ಈ ವ್ಯಕ್ತಿ ಏನಿದಾನಲ್ಲ ಎಲ್ಲೋ ಬೆಂಗಳೂರಾಗ ಇಂಟರ್ನೆಟ್ ಸೆಂಟರ್ ಒಳಗಡೆ ಕ್ಲೈಮ್ ಮಾಡಿದ್ನಂತೆ. ಓಕೆ, ಅವನು ಮತ್ತೆ ಅವ್ನಿಗೆ ಏನೋ ಸಂಬಂಧಿಸಿದಂತೆ ಏನೋ ಸರ್ ಕಡಿಮೆ ಬಂದಿದೆ ಅನ್ನೋ ಹೂ ಇಟ್ಕೊಂಡು ನನಗೆ ಕಾಲ್ ಮಾಡಿದ್ದ, ನಾನು ಅದನ್ನ ಕ್ಲಿಯರ್ ಮಾಡಿದ್ದೆ, ಅದೊಂದು ಮತ್ತೆ ಬೇರೆ. ಇವಾಗ ನೋಡಿ ಹತ್ತು ಏಳು ಎರಡ್ ಸಾವಿರದ ಇಪ್ಪತ್ತಂದ್ರೆ ನಾಲ್ಕು ವರ್ಷದ ವಿಡಿಯೋ ತೋರಿಸ್ತಿದ್ರಲ್ಲಪ್ಪ ಅನ್ಮೇಶ್ ಸರ್ ಅಂತ ನಿಮಗೆ ಅನ್ಸ್ಬೋದು. ಇದು ಅದಕ್ಕೋಸ್ಕರ ಹೇಳ್ತೀನಿ, ನೀವು ಕೂಡ ಇದೇ ತರ ಕ್ಲೈಮ್ ಮಾಡಿದಂತ ಸಂದರ್ಭ ನಿಮಗೂ ಕೂಡ ಪ್ರಾಬ್ಲಮ್ ಆಗಿರ್ಬೋದು. ಅದಕ್ಕೋಸ್ಕರ ಈ ವಿಡಿಯೋನ ಎಂಡ್ ತನಕ ನೋಡಿ ಅಂತ ನಾನು ಹೇಳ್ತಿದ್ದೀನಿ. ಓಕೆ, ಇಲ್ಲಿ ಹತ್ತು ಏಳು ಎರಡ್ ಸಾವಿರದ ಇಪ್ಪತ್ತಕ್ಕೆ ಈ ವ್ಯಕ್ತಿ ಏನ್ ಕ್ಲೈಮ್ ಮಾಡಿದಾನ form ten C. Okay, form ಅಂದ್ರೆ ಪೆನ್ಷನ್ಗೆ ಸಂಬಂಧಿಸಿದ ಮೊತ್ತವನ್ನ ಇಲ್ಲಿ ಕ್ಲೈಮ್ ಮಾಡಿದನ ಸ್ನೇಹಿತರೆ. ಅದು ಸೆಟ್ಲ್ಡ್ ಆದ ದಿನಾಂಕ ಹದಿನೆಂಟು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕು. ಅದಕ್ಕೆ ಸೆಟ್ಲ್ ಆಗಿದ್ದ ಆಗಿರೋ ಅಮೌಂಟ್ ಎಷ್ಟು ಸ್ನೇಹಿತರೆ? ಎಂಟು ಸಾವಿರದ ಒಂದು ನೂರ ನಲವತ್ತಾರು ರೂಪಾಯಿಗಳು ಮಾತ್ರ. ಓಕೆ, ನೋಡಿ, ಅರ್ಥ ಮಾಡ್ಕೊಳ್ಳಿ ಇಲ್ಲಿ. ಓಕೆ, ಇವಂದಿರೋದು ಅಮೌಂಟ್ ಬಂದ್ಬಿಟ್ಟು ಇಪ್ಪತ್ತೆಂಟು ಸಾವಿರ ಸಮಥಿಂಗ್ ಇದೆ. ಓಕೆ, ಇಪ್ಪತ್ತೆಂಟು ಸಾವಿರದ ಎಂಟುನೂರು ಇದೆ ಅಮೌಂಟ್. ಓಕೆ, ಇಲ್ಲಿ ಫಾರ್ಮ್ ಟೆನ್ ಸಿ ಗೆ ಸಂಬಂಧಿಸಿದಂತೆ ಕ್ಲೈಮ್ ಮಾಡಿದಂತ ಸಂದರ್ಭದಲ್ಲಿ ಕೇವಲ ಎಂಟು ಸಾವಿರ ರೂಪಾಯಿಗಳನ್ನ ಇವರಿಗೆ ಸೆಟ್ಲೆಡ್ ಮಾಡಲಾಗಿದೆ. ಅಂದ್ರೆ ಉಳಿದ ಇಪ್ಪತ್ತು ಸಾವಿರ ಏನಿದೆ ಅಲ್ಲ, ಇಪ್ಪತ್ತು ಸಾವಿರ ಅಮೌಂಟ್ಗಳು ಎಲ್ಲಿ ಹೋಯ್ತು? ಹಾ, ಅರ್ಥ ಆಯ್ತಾ? ಎಂಟು ಸಾವಿರದ ನೂರ ನಲವತ್ತಾರು ರೂಪಾಯಿಗಳು ಮಾತ್ರ ಕ್ಲೈಮ್ ಆಗಿದೆ ಅಂದ್ಮೇಲೆ ಓಕೆ, ಇವ್ರು ಆಲ್ರೆಡಿ ಫಾರ್ಮ್ ಹದಿಮೂರರ ಮೂಲಕ ಕೂಡ ಟ್ರಾನ್ಸ್ಫರ್ ಆಗಿದೆ ಪ್ರೆಸೆಂಟ್ ಕಂಪ್ನಿಗೆ. ಇದಾದ ನಂತರ ಅವರು ಕ್ಲೈಮ್ ಕೂಡ ಮಾಡಿದಾರ. ಇಂಥ ಸಂದರ್ಭದಲ್ಲಿ ಉಳಿದ ಇಪ್ಪತ್ತು ಸಾವಿರದ ನಾಲ್ಕು ನೂರು ರೂಪಾಯಿಗಳು ಎಲ್ಲಿ ಹೋಯ್ತು? ಓಕೆ, ಇದಕ್ಕೆ ಯಾರು ಜವಾಬ್ದಾರಿ ಯಾರು? ಓಕೆ, ನೀವು ಯಾರನ್ನ ಕೇಳ್ತೀರಿ? ಓಕೆ, ಇಂಥ ಸಂದರ್ಭದಲ್ಲಿ ಸ್ನೇಹಿತರು, ಓಕೆ, ನೀವು ಕ್ಲೈಮ್ ಮಾಡುವಂತ ಸಂದರ್ಭದಲ್ಲಿ ಫಾರ್ಮ್ ಟೆನ್ಸಿಗೆ ಕ್ಲೈಮ್ ಟೆನ್ಸಿ ಕ್ಲೈಮ್ ಮಾಡುವಂತ ಸಂದರ್ಭದಲ್ಲಿ ಈ ತರ ಆದಂತ ನೀವು ಮಾಹಿತಿಯನ್ನ ಮೊದಲು ತಿಳ್ಕೊಂಡಿರ್ಬೇಕು. ಅಂದ್ರೆ ಮೂರು ಐಡಿಗಳನ್ನು ಹೊಂದಿರ್ಬೋದು, ಇಲ್ಲ ಒಂದೇ ಐಡಿಗಳನ್ನ ಹೊಂದಿರಂತ ಸಂದರ್ಭದಲ್ಲಿ ನಿಮ್ ಫಾರ್ಮ್ ಟೆನ್ಸಿನ ಏನ್ ಸಲ್ಲಿಸ್ತೀರ ಅಂದ್ರೆ ಪೆನ್ಷನ್ ಅಮೌಂಟ್ ಎಷ್ಟಿದೆ ಅನ್ನೋದ್ರ ಬಗ್ಗೆ ನೀವು ಮಾಹಿತಿಯನ್ನ ಪಡೆದುಕೊಳ್ಳಿ. ನೀವೇ ಕ್ಲೈಮ್ ಮಾಡುವಂತ ಸಂದರ್ಭದಲ್ಲಿ ನೀವು ಕೂಡ ಅದನ್ನ ಅರ್ಥ ಮಾಡಿಕೊಳ್ಳಿ, ಇಲ್ಲ ಬೇರೆ ಕನ್ಸಲ್ಟೆಂಟ್ ಇಲ್ಲ ಇಂಟರ್ನೆಟ್ ಸೆಂಟರ್ ಮೂಲಕ ಅವ್ರ ಸಹಾಯದಿಂದ ನೀವು ಕ್ಲೈಮ್ ಮಾಡಿದಂತ ಸಂದರ್ಭದಲ್ಲಿ ಪ್ರತಿಯೊಂದು ಮಾಹಿತಿನ ನೀವು ಕೇಳಿ ತಿಳ್ಕೊಬೇಕಾಗಿರುತ್ತೆ ಸ್ನೇಹಿತರೆ. ಅರ್ಥ ಆಯ್ತಾ? ಸರ್, ನನ್ನ ಫಾರ್ಮ್ ಟೆನ್ಸ್ಗೆ ಅಂದ್ರೆ ಪೆನ್ಷನ್ ಅಮೌಂಟ್ ಎಷ್ಟಿದೆ, ಎಂಪ್ಲಾಯ್ ಮತ್ತೆ ಎಂಪ್ಲಾಯರ್ ಶೇರ್ ಎಷ್ಟಿದೆ ಅಂತ ನೀವು ಮಾಹಿತಿಯನ್ನ ಫಸ್ಟ್ ತಿಳ್ಕೊಳ್ಳಿ. ಓಕೆ, ಅಂತ ಸರ್ ತಿಳ್ಕೊಂಡಂತ ಸಂದರ್ಭದಲ್ಲಿ ನೀವು ಕ್ಲೈಮ್ ಮಾಡಿದ್ರಲ್ಲ, ನಿಮಗೆ ಅಮೌಂಟ್ ಏನಾದ್ರು ಕಡಿಮೆ ಬಂದಂತ ಸಂದರ್ಭದಲ್ಲಿ ನಿಮಗೆ ಮಾಹಿತಿ ಸಿಕ್ಬಿಡುತ್ತೆ. ಓ, ನಂದು ಏನೋ ಪ್ರಾಬ್ಲಮ್ ಆಗಿದೆ, ನನ್ನ ಅಮೌಂಟ್ ಕಡಿಮೆ ಬಂದಿದೆ ಅಂತ ಅವ್ರಿಗೆ ಗೊತ್ತಿಲ್ಲ ಅಂದ್ರೂ ಕೂಡ ಇನ್ನೊಬ್ಬರ ಕಡೆಯಿಂದ ನೀವು ಸಹಾಯ ತಗೊಂಡು ನಿಮಗೆ ಬರ್ತಕ್ಕಂಥ ಅಮೌಂಟ್ ನ ನೀವು ಕ್ಲೈಮ್ ಮಾಡ್ಬೋದು. ಅರ್ಥ ಆಯ್ತಾ? ನೋಡಿ, ಕೇವಲ ಹದಿನೆಂಟು ಏಳು ಎರಡ್ ಸಾವಿರದ ಇಪ್ಪತ್ತಂದ್ರೆ ಈ ಎರಡ್ ಸಾವಿರದ ಇಪ್ಪತ್ತರೊಳಗಡೆ ಕ್ಲೈಮ್ ಮಾಡಿದಂತ ಈ ಅಮೌಂಟ್ ಏನಿದೆಲ್ಲ ಸ್ನೇಹಿತರೆ, ಎಂಟು ಸಾವಿರದ ನೂರ ನಲವತ್ತಾರು ರೂಪಾಯಿಗಳು ಮಾತ್ರ. ಓಕೆ, ಉಳಿದ ಇಪ್ಪತ್ತು ಸಾವಿರದ ನಾಲ್ಕುನೂರು ಅಮೌಂಟ್ ಏನಿದೆಯಲ್ಲ ದೇವರೇ ಗತಿ. ನಿಮ್ಗೇನು ಏನು ಮಾಡೋಕ್ಕಾಗಲ್ಲ, ಪಿ ಎಫ್ ಆಫೀಸ್ಗೆ ಓಡಾಡೋಕ್ಕಾಗಲ್ಲ, ಅಲ್ಲಿ ಹೋದ್ರೆ ಏನೋ ಒಂದು ಸಂದರ್ಭ. ಓಕೆ, ಎಲ್ಲೋ ದೂರ ಇರ್ತಂದ್ರೆ ಈ ಕರ್ನಾಟಕದಾಗ ನಾವಿರೋದು, ಅದು ಇರೋದು Hyderabad, Maharashtra P F office, ಇಂಥ ಸಂದರ್ಭದಾಗ ಏನ್ ಮಾಡ್ತೀರಿ ಸ್ನೇಹಿತರೆ? ಓಕೆ, ಅದಕ್ಕೋಸ್ಕರ ನಮ್ಮ ಕನ್ನಡಿಗರಿಗೆ ಹೆಲ್ಪ್ ಆಗಲಿ ಅನ್ನೋ ಉದ್ದೇಶದಿಂದ ನಾನು ಈ ಮಾಹಿತಿಯನ್ನ ತಿಳಿಸ್ತಿದ್ದೀನಿ ಸ್ನೇಹಿತರೆ. ಓಕೆ, ಇದಕ್ಕೇನು ಗಾಬರಿ ಪಡುವ ಅವಶ್ಯಕತೆ ಅವಶ್ಯಕತೆ ಇಲ್ಲ ಸ್ನೇಹಿತರೆ. ನಿಮಗೂ ಕೂಡ ಈ ತರ ಏನಾದ್ರು ಪ್ರಾಬ್ಲಮ್ ಆಗಿದ್ರೆ ದಯವಿಟ್ಟು ನನಗೆ ತಿಳಿಸಿ. ಓಕೆ, ನನಗೆ ತಿಳಿಸಿ, ನಾನು ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಹೆಲ್ಪ್ ಮಾಡ್ತೀನಿ ಮತ್ತೆ ಅಮೌಂಟ್ ಕ್ಲೈಮ್ ಮಾಡೋಕೆ ನಾನು ನಿಮಗೆ ಸಾಥ್ ಕೊಡ್ತೀನಿ ಅಂತ ನಾನು ನಿಮಗೆ ಆ ನನ್ನ ಪ್ರಕಾರ ತಿಳಿಸ್ತೀನಿ ಸ್ನೇಹಿತರೆ. ಸ್ನೇಹಿತರೆ, ಅರ್ಥ ಆಯ್ತಾ? ಹದಿನೆಂಟು ಸಾವಿರದ ನೂರ ನಲವತ್ತಾರು ರೂಪಾಯಿ ಅಂದ್ರೆ ಇಪ್ಪತ್ತು ಸಾವಿರ ಅಮೌಂಟ್ ಏನಿದಾವಲ್ಲ ಸ್ನೇಹಿತರೆ, ಅದು ಕಡಿಮೆ ಬಂದಿದೆ ಸ್ನೇಹಿತರೆ. ಇಂಥ ಸಂದರ್ಭದ ಆ ವ್ಯಕ್ತಿ ನಮಗೆ ಕರೆ ಮಾಡಿ ತಿಳಿಸ್ತಾನೆ ಸ್ನೇಹಿತರೆ, ಸರ್ ನಮಗೆ ಈ ತರ ಪ್ರಾಬ್ಲಮ್ ಆಗಿತ್ತು, ನನಗೆ ಈ ತರ ಅಮೌಂಟ್ ಕಡಿಮೆ ಬಂದಿದೆ, ಒಂದ್ಸಲ ಚೆಕ್ ಮಾಡಿ ಅಂತ ಸಂದರ್ಭದಲ್ಲಿ ನಾನು ಪ್ರತಿಯೊಂದು ಮಾಹಿತಿಯನ್ನ ಚೆಕ್ ಮಾಡಿದೆ. ಇವಾಗ ನಿಮಗೆ ಪ್ರಾಕ್ಟಿಕಲ್ ತಿಳಿಸ್ತೀನಲ್ಲ, ಅದೇ ರೀತಿ ಚೆಕ್ ಮಾಡಿ ನಾನು ದಿನಾಂಕ ಹನ್ನೊಂದು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಗ್ರೀವೆನ್ಸ್ ಅಂದ್ರೆ ಹನ್ನೊಂದು ಏಳು ಎರಡ್ ಸಾವಿರದ ಇಪ್ಪತ್ತಕ್ಕೆ ಸೆಟ್ಲೇಡ್ ಆಯ್ತು. ಇದಕ್ಕಿಂತ ಮುಂಚೆ ನಾನು ಗ್ರೀವೆನ್ಸ್ ಮಾಡಿ ಇದ್ರ ಬಗ್ಗೆ ನಾನು ಮಾಹಿತಿ ತಗೊಂಡೆ ಸ್ನೇಹಿತರೆ. ಓಕೆ, ಗ್ರೀವೆನ್ಸ್ ಮೂಲಕ ಮಾಹಿತಿ ತಗೊಂಡ್ಕೊಂಡ ಸಂದರ್ಭದಲ್ಲಿ ನಾನು ಕ್ಲೈಮ್ ಫಾರ್ಮ್ಗಳನ್ನ ಸಲ್ಲಿಸಿದ್ವಿ. ಓಕೆ, ಮರಳಿ ಸಲ್ಲಿಸಿದಂತ ಸಂದರ್ಭದಲ್ಲಿ ನೋಡಿ ಸ್ನೇಹಿತರೆ, ಹನ್ನೊಂದು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ನಾನು ಕ್ಲೈಮ್ ಏನ್ ಸಲ್ಲಿಸಿದ್ವಿ. ಓಕೆ, ನಾವು ಕ್ಲೈಮ್ ಫಾರ್ಮ್ಗಳನ್ನ ಕಳಿಸಿದ ಸಂದರ್ಭದಲ್ಲಿ ಪಿ ಎಫ್ ಡಿಪಾರ್ಟ್ಮೆಂಟ್ ಕಡೆಯಿಂದ ಹನ್ನೊಂದು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಕ್ಲೈಮ್ ಅನ್ನ ಸಲ್ಲಿಸಲಾಯಿತು. ಈ ಕ್ಲೈಮ್ ಅನ್ನ ಸಲ್ಲಿಸಿ ದಿನಾಂಕ ಆರು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕು ಅಂದ್ರೆ ಇದೇ ತಿಂಗಳು ಆರು ಮತ್ತೆ ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಉಳಿದ ಬ್ಯಾಲೆನ್ಸ್ ಇಪ್ಪತ್ತು ಸಾವಿರದ ಏಳುನೂರ ಮೂವತ್ತೆರಡು ರೂಪಾಯಿಗಳನ್ನ ಇ ಪಿ ಎಫ್ ಡಿಪಾರ್ಟ್ಮೆಂಟ್ ಕಡೆಯಿಂದ ನಾವು ಮರಳಿ ತೆಗೆದುಕೊಂಡಿದ್ದೇವೆ ಸ್ನೇಹಿತರೆ. ಅರ್ಥ ಆಯ್ತಾ? ಇ ಪಿ ಎಫ್ ಗೆ ಸಂಬಂಧಿಸಿದಂತೆ ಈ ಉಳಿದ ಮೊತ್ತವನ್ನ ಕೂಡ ನಾವು ಕ್ಲೈಮ್ ಮಾಡ್ಬೋದು. ಓಕೆ, ಇ ಪಿ ಎಫ್ ಕಡೆಯಿಂದ ಆಗ್ತಕ್ಕಂಥ ಕೆಲವು ಟೆಕ್ನಿಕಲ್ ಪ್ರಾಬ್ಲಮ್ಗಳಂತ ಹೇಳ್ತಾರೆ ಅವ್ರು. ಸರ್, ನಾವು ಕ್ಯಾಲ್ಕುಲೇಟ್ ಮಾಡ್ಬೇಕಾದ್ರೆ ಏನೋ ಮಿಸ್ ಮ್ಯಾಚ್ ಆಗಿದೆ, ಸ್ವಲ್ಪ ಸಮಸ್ಯೆ ಆಗಿದೆ, ನೀವು ಮರಳಿ ಕ್ಲೈಮ್ ಫಾರ್ಮ್ಗಳನ್ನ ಸಲ್ಲಿಸಿ ನಾವು ಕೊಟ್ಬಿಡ್ತೀವಿ ಅಂತ ಈಸಿಯಾಗಿ ಹೇಳ್ತಾರೆ. ಆದ್ರೂ ಕೂಡ ಅದು ಈಸಿ ಪ್ರೊಸೆಸ್ ಅಲ್ಲ ಸ್ನೇಹಿತರೆ. ಓಕೆ, ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ ಕಾರ್ಮಿಕರಿಗೆ ಬಹಳ ಕಷ್ಟಕರವಾದ ಸಂಗತಿ ಸ್ನೇಹಿತರೆ. ಅದಕ್ಕೋಸ್ಕರ ನಿಮ್ಮ ಅಮೌಂಟ್, ಕಷ್ಟಪಟ್ಟ ಅಮೌಂಟ್ ನೀವ್ ಯಾಕೆ ಕಳ್ಕೊಳಕ್ ಇಷ್ಟಪಡ್ತೀರಿ? ಅದಕ್ಕೋಸ್ಕರ ನಿಮ್ಮ ಇ ಪಿ ಎಫ್ ಅಲ್ಲಿ ಇರ್ತಕ್ಕಂಥ ಬ್ಯಾಲೆನ್ಸ್ಗೆ ನೀವೇ ಜವಾಬ್ದಾರರು. ಓಕೆ, ನೀವು ಕಷ್ಟಪಟ್ಟು ದುಡಿದಿರುವಂತ ಈ ಪಿ ಎಫ್ ಅಮೌಂಟ್ ಏನಂದಿಲ್ಲ ಅದಕ್ಕೆ ನೀವೇ ಜವಾಬ್ದಾರರು. ಅದಕ್ಕೋಸ್ಕರ ಪ್ರತಿಯೊಂದು ನಿಮ್ಮ ಡಾಕ್ಯುಮೆಂಟ್ಗಳನ್ನು ಇನ್ನೊಬ್ಬರಿಗೆ ಶೇರ್ ಮಾಡುವಂತ ಸಂದರ್ಭ ಏನಂದ್ರೆ ದಯವಿಟ್ಟು ನೀವು ನಿಮಗೆ ಸಂಬಂಧಿಸಿದ ಪ್ರತಿಯೊಂದು ಮಾಹಿತಿಯನ್ನ ಅವ್ರ ಕಡೆಯಿಂದ ತಿಳ್ಕೊಬೇಕು. ಅವ್ರು ಹೇಳಿಲ್ಲ ಅಂದ್ರೆ ನೀವು ಕೇಳ್ಬೇಕು, ಸರ್ ನನ್ನ ಎಂಪ್ಲಾಯ್ ಶೇರ್ ಇದೆ, ಎಂಪ್ಲಾಯಿ ಶೇರ್ ಎಷ್ಟಿದೆ, ಪೆನ್ಷನ್ ಅಮೌಂಟ್ ಅಮೌಂಟ್ ಎಷ್ಟಿದೆ, ಇದನ್ನ ಕ್ಲೈಮ್ ಮಾಡಿದಂತ ಸಂದರ್ಭದಲ್ಲಿ ನಮಗೆ ಬರುವಂತ ಒಟ್ಟು ಮೊತ್ತವೆಷ್ಟು, ಅದ್ರ ಬಗ್ಗೆ ನನಗೆ ತಿಳಿಸಿ, ಇಲ್ಲ ನಮಗೆ ಸ್ಕ್ರೀನ್ ಶಾಟ್ ತೋರಿಸಿ ಅದ್ರ ಪಿ ಡಿ ಎಫ್ ಕಳಿಸಿ ನನ್ನ ಬ್ಯಾಲೆನ್ಸ್ ಎಷ್ಟಿದೆ ಅಂತ ನೀವು ಕೇಳ್ಕೊಂಡ್ರೆ ನಿಮಗೆ ಆಗ್ತಕ್ಕಂಥ ಈ ತರ ಆಗ್ತಕ್ಕಂಥ ಏನು ಕಡಿಮೆ ಮೊತ್ತ ಸ್ವೀಕರಿಸೋದೇನಿಲ್ಲ ಅದು ನಿಮಗೆ ತಪ್ಪುತ್ತ. ಅದು ಕ್ಲೈಮ್ ಮಾಡಿದ ಸಂದರ್ಭದಲ್ಲಿ ಇ ಪಿ ಎಫ್ ಕಡೆಯಿಂದ ಮಿಸ್ಟೇಕ್ ಆಗಿ ನಿಮಗೆ ಕಡಿಮೆ ಬರ್ಬೋದು, ಅದು ನೆಕ್ಸ್ಟ್ ನೀವು ನೆಕ್ಸ್ಟ್ ಪ್ರೊಸೆಸ್ ಮೂಲಕ ಅದನ್ನ ಪಡೆದುಕೊಳ್ಬಹುದು ಸ್ನೇಹಿತರೆ. ಅದಕ್ಕೋಸ್ಕರ ಅರ್ಥ ಆಯ್ತಾ ಸ್ನೇಹಿತರೆ? ನೋಡಿ, ಇನ್ನೊಂದು ಟೈಮ್ ನಮಗೆ ಕ್ಲಿಯರ್ ಹೇಳ್ತಿದ್ದೀನಿ. ಓಕೆ, ಟೋಟಲ್ ಇಪ್ಪತ್ತೆಂಟು ಸಾವಿರ ಟೆನ್ಸಿಗೆ ಅಂದ್ರೆ ಫಾರ್ಮ್ ಟೆನ್ಸಿಗೆ ಸಂಬಂಧಿಸಿದ ಮೊತ್ತ, ಪೆನ್ಷನ್ಗೆ ಸಂಬಂಧಿಸಿದ ಮೊತ್ತ ಇಪ್ಪತ್ತೆಂಟು ಸಾವಿರ ರೂಪಾಯಿಗಳಿತ್ತು. ಅಲ್ಲಿ ನಾವು ಕ್ಲೈಮ್ ಮಾಡಿದಂತ ಸಂದರ್ಭ ಹದಿನೆಂಟು ಏಳು ಎರಡ್ ಸಾವಿರದ ಇಪ್ಪತ್ತಕ್ಕೆ ಕ್ಲೈಮ್ ಮಾಡಿದಂತ ಸಂದರ್ಭದಲ್ಲಿ ಎಂಟು ಸಾವಿರದ ನೂರ ನಲವತ್ತಾರು ರೂಪಾಯಿಗಳು ಮಾತ್ರ ಕ್ಲೈಮ್ ಆಯಿತು. ಉಳಿದ ಇಪ್ಪತ್ತು ಸಾವಿರದ ಏಳುನೂರ ಮೂವತ್ತೆರಡು ರೂಪಾಯಿಗಳು ನಮಗೆ ಕಡಿಮೆ ಅಮೌಂಟ್ ಬಂತು. ಓಕೆ, ಇಂಥ ಸಂದರ್ಭದಲ್ಲಿ ಅವರು ಬಹಳ ಕಷ್ಟಪಟ್ಟರು. ಅದ ನಂತರ ನಾನೇ ಕ್ಲೈಮ್ ಮಾಡಿದ್ದೀನಿ. ಓಕೆ, ಇ ಪಿ ಎಫ್ ಏನ ಅನ್ವೇಷ್ ಅಂತ ಏನಿದ್ದೀನಿ ಸ್ನೇಹಿತರೆ, ನಿಮ್ಮ ಗೆಳೆಯ, ನಾನೇ ಕ್ಲೈಮ್ ಮಾಡಿ ಕೊಟ್ಟಿದ್ದೀನಿ ಸ್ನೇಹಿತರೆ. ಓಕೆ, ನೋಡಿ, ಇದು ದಿನಾಂಕ ಯಾವಾಗ ಸೆಟ್ಲ್ ಆಗಿದೆ, ಆರು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು. ಓಕೆ, ಈ ತರ ಸಮಸ್ಯೆಗಳು ನನ್ನ ಕಡೆ ಬೇಜಾನಿದಾವೆ. ಓಕೆ, ಎಲ್ಲದ್ರ ಬಗ್ಗೆ ತಿಳಿಸ್ತೀನಿ. ಓಕೆ, ಇವಾಗ ನಿಮಗೆ ಪ್ರಾಕ್ಟಿಕಲ್ ಆಗಿ E P F amount pension ಕಡಿಮೆ ಬಂದಿತ್ತು, ಅದನ್ನ ಮತ್ತೆ ನಾನು ತಗೊಂಡ್ಕೊಂಡು ತೆಗೆದುಕೊಂಡಿದ್ದೇನೆ, ಅಂದ್ರೆ ಕ್ಲೈಮ್ ಸೆಟ್ಲ್ಮೆಂಟ್ ಮಾಡಿ ಕೊಟ್ಟಿದ್ದೀನಿ ಅನ್ನೋಕೆ ನಿಮಗೆ ಲೈವ್ ವಿಡಿಯೋ ಮುಖಾಂತರ ನಿಮಗೆ ಪ್ರಾಕ್ಟಿಕಲ್ ಆಗಿ ತೋರಿಸಿದ್ದೀನಿ ಸ್ನೇಹಿತರೆ. ಓಕೆ, ನೋಡಿ, ಹನ್ನೊಂದು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ನಾವು ಡಾಕ್ಯುಮೆಂಟ್ ಗಳಿಸ ಆಫ್ಲೈನ್ ಮುಖಾಂತರ ಕಳಿಸ್ಬೇಕು ಡಾಕ್ಯುಮೆಂಟ್ಗಳನ್ನ. ಆಫ್ಲೈನ್ ಮುಖಾಂತರ ಡಾಕ್ಯುಮೆಂಟ್ ಗಳನ್ನ ಕಳಿಸಿದ್ವಿ ಎಂದು ಹನ್ನೊಂದು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಇ ಪಿ ಎಫ್ ಡಿಪಾರ್ಟ್ಮೆಂಟ್ ಅನ್ನ ಆನ್ಲೈನ್ ಮೂಲಕ ಸಬ್ಮಿಟ್ ಮಾಡಿತು. ಮತ್ತೆ ಅದಾದ ನಂತರ ಆರು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ, ಓಕೆ, ಆರು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಇಪ್ಪತ್ತು ಸಾವಿರದ ಏಳುನೂರ ಮೂವತ್ತೆರಡು ರೂಪಾಯಿಗಳೇ ನಮಗೆ ಕಡಿಮೆ ಬಂದಿತ್ತಲ್ಲ ಅಮೌಂಟ್ ಸ್ನೇಹಿತರೆ, ಅದನ್ನ ಮರಳಿ ಪಡೆದುಕೊಂಡ್ವಿ ಸ್ನೇಹಿತರೆ. ಸ್ನೇಹಿತರೆ, ಈ ತರ ಕೂಡ ನಿಮ್ಗೆ ಏನಾದ್ರು ಪ್ರಾಬ್ಲಮ್ಗಳಾಗಿದ್ರೆ ದಯವಿಟ್ಟು ಕಾಮೆಂಟ್ ಸೆಕ್ಷನ್ ನಲ್ಲಿ ನಮಗೆ ತಿಳಿಸಿ. ಓಕೆ, ನಾನು ನಿಮಗೆ ಅದರಲ್ಲಿ ಯಾವ ರೀತಿಯಾಗಿ ಮಾಹಿತಿಯನ್ನ ನಿಮಗೆ ತಲುಪ್ತದೆ. ಯಾವ ರೀತಿಯಾಗಿ ಕ್ಲೈಮ್ ಮಾಡ್ಬೇಕೆಂಬ ಸಂಪೂರ್ಣ ಮಾಹಿತಿಯನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಅರ್ಥ ಆಯ್ತಾ ಸ್ನೇಹಿತರೆ? ಇ ಪಿ ಎಫ್ಗೆ ಸಂಬಂಧಿಸಿದ ಈ ತರ ಪ್ರಾಬ್ಲಮ್ಗಳು ಸಿಕ್ಕಾಪಟ್ಟೆ ಆಗ್ತದೆ. ದಯವಿಟ್ಟು ನೀವು ಕಷ್ಟಪಟ್ಟ ಅಮೌಂಟ್ ನಿಮಗೆ ಬರ್ಬೇಕು ಸ್ನೇಹಿತರೆ. ಓಕೆ, ಕಷ್ಟಪಟ್ಟಿರ್ತೀರಿ, ಬಹಳ ಶ್ರಮ ಪಟ್ಟಿರ್ತೀರಿ. ಇಂಥ ಸಂದರ್ಭದಾಗ ಏನು ಇಪ್ಪತ್ತು ಸಾವಿರದ ಏಳುನೂರ ಮೂವತ್ನಾಲ್ಕು ರೂಪಾಯಿ ಏನು ಅಮೌಂಟ್ ಇದೆಯಲ್ಲ, ಬಹಳ ದೊಡ್ಡ ಅಮೌಂಟ್. ನಮ್ಮಂತ ಬಡ ಕಾರ್ಮಿಕರು ಏನಿದ್ರಲ್ಲ, ನಿಮ್ಮಂತ ಬಡ ಕಾರ್ಮಿಕರು ಏನಿದ್ರಲ್ಲ ಸ್ನೇಹಿತರೆ, ಅವರಿಗೆ ಬಹಳ ದೊಡ್ಡ ಅಮೌಂಟ್. ಅದಕ್ಕೋಸ್ಕರ ನಾನು ನಿಮ್ಮಲ್ಲಿ ಮನವಿ ಮಾಡ್ತೀನಿ, ನನಗೋಸ್ಕರ ನೀವು ಎಲ್ಲಾದ್ರೂ ಆನ್ಲೈನ್ ಮುಖಾಂತರ ಇಲ್ಲ ಇಂಟರ್ನೆಟ್ ಸೆಂಟರ್ ಮುಖಾಂತರ ನೀವು ಯಾರ ಹತ್ರ ಕನ್ಸಲ್ಟೆನ್ಸ್ ಮುಖಾಂತರ ನೀವು ತೆಗೆದುಕೊಳ್ಳೋದಾದ್ರೆ ದಯವಿಟ್ಟು ಅವ್ರ ಬಗ್ಗೆ ನೀವು ಪ್ರತಿಯೊಂದು ಮಾಹಿತಿಯನ್ನ ನೀವು ತಿಳ್ಕೊಳ್ಳಿ ಸ್ನೇಹಿತರೆ. ಓಕೆ, ಅದಕ್ಕೋಸ್ಕರ ನಾನು ನಿಮ್ಮ ಮಾಹಿತಿಯನ್ನ ನಿಮ್ಮೊಂದಿಗೆ ಹಂಚ್ಕೊಂಡಿದ್ದೀನಿ ಸ್ನೇಹಿತರೆ. ನಿಮ್ಗೆ ಏನಾದ್ರು ಈ ತರ ಪ್ರಾಬ್ಲಮ್ ಆಗಿದ್ರೆ ದಯವಿಟ್ಟು ನನಗೆ ತಿಳಿಸಿ, ಕಾಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಮತ್ತೆ ಈ ವಿಡಿಯೋ ಏನಾದ್ರು ಲೈಕ್ ಆಗಿದ್ರೆ ದಯವಿಟ್ಟು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ನೀವು ಲೈಕ್ ಕೊಡಿ, ಒಂದ್ ಸೆಕೆಂಡ್ ಒಳಗಾಗುತ್ತಾ. ಓಕೆ, ನಾನು ನಿಮ್ಗೋಸ್ಕರ ಈ ವಿಡಿಯೋನ ಮಾಡ್ತಿದ್ದೀನಿ ಸ್ನೇಹಿತರೆ, ಅದಕ್ಕೋಸ್ಕರ. ಓಕೆ, ಈ ತರ ಆದಂತ ಕ್ಲೈಮ್ ಫಾರ್ಮ್ಸ್ ಗಳನ್ನ ನಾವು ಯಾವ ರೀತಿಯಾಗಿ ಪಡೆದುಕೊಳ್ಬೇಕೆಂಬ ಸಂಪೂರ್ಣ ಮಾಹಿತಿಯನ್ನ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಓಕೆ, ಈ ವಿಡಿಯೋ ಲಾಂಗ್ ಆಗುತ್ತೆ ಅನ್ನೋ ಉದ್ದೇಶದಿಂದ ನಾನು ಆಲ್ರೆಡಿ ಕ್ಲೈಮ್ ಮಾಡಿದ್ದು ತಿಳಿಸಿದ್ದೀನಿ. ಓಕೆ, ಇದನ್ನ ಯಾವ ರೀತಿಯಾಗಿ ಕ್ಲೈಮ್ ಮಾಡ್ಬೋದು ಸರ್ ಸೆಕೆಂಡ್ ಟೈಮ್ ಅನ್ನೋ ಮಾಹಿತಿಯನ್ನ ನಾನು ನೆಕ್ಸ್ಟ್ ವಿಡಿಯೋದ ಮುಖಾಂತರ ನಿಮಗೆ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಏನಾದ್ರು ಲೈಕ್ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ. ನಿಮ್ಗೆ ಏನಾದ್ರು ಈ ಸಮಸ್ಯೆ ಏನಾಗಿದ್ರೆ ದಯವಿಟ್ಟು ಕಾಮೆಂಟ್ ಸೆಕ್ಷನ್ ಅಲ್ಲಿ ಕಾಮೆಂಟ್ ಮಾಡಿ. ನಾನು ನಿಮಗೆ ಯಾವ ರೀತಿಯಾಗಿ ಕ್ಲೈಮ್ ಮಾಡ್ಬೋದು ಎಂಬ ಮಾಹಿತಿಯನ್ನ ನಾನು ಕಾಮೆಂಟ್ ಸೆಕ್ಷನ್ ಅಲ್ಲಿ ಕೂಡ ತಿಳಿಸ್ತೀನಿ ಸ್ನೇಹಿತರೆ. ದಯವಿಟ್ಟು ನೀವೇನಾದ್ರೂ ನನ್ನ ಚಾನಲ್ ಹೊಸದಾಗಿ ನೋಡಿದ್ದು, ನನ್ನ ಚಾನಲ್ ಏನಾದ್ರು ಸಬ್ಸ್ಕ್ರೈಬ್ ಮಾಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಬಟನ್ ಕ್ಲಿಕ್ ಮಾಡಿ. ಮತ್ತೆ ನಾನು ಮುಂದಿನ ವಿಡಿಯೋದಲ್ಲಿ ಅತ್ಯುತ್ತಮವಾದ ಇ ಪಿ ಎಫ್ಗೆ ಸಂಬಂಧಿಸಿದ ಮಾಹಿತಿಯೊಂದಿಗೆ ನಾನು ಮುಂದಿನ ವಿಡಿಯೋದಲ್ಲಿ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ ಸ್ನೇಹಿತರೆ. ಶುಭೋದಯ, ಶುಭ ದಿನ. ಧನ್ಯವಾದಗಳು.